ಕರ್ನಾಟಕದ ಕಾಶ್ಮೀರ ಎಂದೇ ಖ್ಯಾತಿ ಪಡೆದಿರುವ Kodagu ಜಿಲ್ಲೆಯ madikeri ಹಾಗೂ ಇನ್ನಿತರೆ ತಾಣಗಳ ಪ್ರಕೃತಿ ಸೌಂದರ್ಯ ಮಳೆಗಾಲದಲ್ಲಿ ರಮಣೀಯವಾಗಿರುತ್ತದೆ. ಆದರೆ Kodagu ಜಿಲ್ಲೆಯ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಕಲ್ಗುಂಡಿ ತಾಲೂಕಿನ ಅತ್ಯಾಡಿ ಉಂಬಾಳೆ ಹೋಬಳಿಯ ಎಂ ಚೊಂಬು ಗ್ರಾಮದ ಜನರು ಮಳೆಗಾಲ ಅಲ್ಲದೆ ವರ್ಷವಿಡೀ ಪರದಾಡುವ ಪರಿಸ್ಥಿತಿಯನ್ನ ಎದುರಿಸುತ್ತಿದ್ದಾರೆ. ಎಂ ಚೊಂಬು ಗ್ರಾಮದ ಸಮಸ್ಯೆ ಬಗ್ಗೆ ಮಾಹಿತಿ ಕಲೆ ಹಾಕಿ ಸ್ಥಳಕ್ಕೆ ಭೇಟಿ ನೀಡಿದ Andolana ತಂಡಕ್ಕೆ ಗ್ರಾಮದಲ್ಲಿ ಕಂಡಿದ್ದು ಸಮಸ್ಯೆಗಳ ಸರಮಾಲೆ. ಮೊದಲಿಗೆ ಗ್ರಾಮವನ್ನ ತಲುಪಬೇಕಾದ್ರೆ ಹತ್ತಿರದ ಪಟ್ಟಣದಿಂದ ಸುಮಾರು 9 ಕಿಲೋಮೀಟರ್ ಕಲ್ಲು ಮಣ್ಣಿನ ಕಿರಿದಾದ ದಾರಿಯಲ್ಲಿ ಕೇವಲ ದ್ವಿಚಕ್ರ, ಆಟೋ ಅಥವಾ ಚಿಕ್ಕ ವಾಹನಗಳಲ್ಲಿ ಊರಿನ ಸಮೀಪ ಹೋಗಬಹುದು. ಅಲ್ಲಿಂದ ಮುಂದೆ ಹೋಗಲು ಒಂದು ನದಿಯನ್ನ ದಾಟಿ ಹೋಗಬೇಕಾಗಿದ್ದು, ಅದಕ್ಕಾಗಿ ಒಂದು ಚಿಕ್ಕ ಅಡಿಕೆ ಮರ ಮತ್ತು ಬಿದಿರಿನಲ್ಲಿ ಮಾಡಿರುವ ಸೇತುವೆಯನ್ನ ಬಳಸಬೇಕಿದೆ. ಈ ಸೇತುವೆ ಗ್ರಾಮದವರೇ ನಿರ್ಮಿಸಿಕೊಂಡಿರುವುದಾಗಿದ್ದು, ಇದರ ಮೇಲೆ ಸಾಗುವುದು ಕೂಡ ಬಹು ಕಷ್ಟವಾಗಿರುತ್ತೆ. ಮಳೆಗಾಲದಲ್ಲಿ ನದಿ ತುಂಬಿದ್ರೆ ಗ್ರಾಮಕ್ಕೂ ಹೊರಗಿನ ಪಟ್ಟಣಕ್ಕೂ ಸಂಪರ್ಕವೇ ಇಲ್ಲವಾಗಿ ಬಿಡುತ್ತೆ.
ನಾನು ಪ್ರಕಾಶ್ ಅತ್ತೇಡಿ ಅಂತೇಳಿ ಎಂ ಚೊಂಬು ಗ್ರಾಮಕ್ಕೆ ಸೇರಿರುವಂಥ ಜಾಗದಿಂದ ಮಾತಾಡ್ತಿದ್ವಿ. ಇದು ಚೊಂಬು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದೆ. ಇಲ್ಲಿ ಸುಮಾರು ನಾವು 30-40 ವರ್ಷದಿಂದ ಸತತವಾಗಿ ಪ್ರಯತ್ನ ಪಡಿತಾ ಇದ್ದೀವಿ, ಇಲ್ಲಿ ಒಂದು ಸೇತುವೆ ಆಗಬೇಕು ಅಂತೇಳಿ. ಆಲ್ರೆಡಿ ಈ ಸೇತುವೆಗೆ 10 ಲಕ್ಷ ಹಣ ಸ್ಯಾಂಕ್ಷನ್ ಆಗಿತ್ತು. ಆ ಸ್ಯಾಂಕ್ಷನ್ ಆಗಿರೋ ಹಣವನ್ನು ಬೇರೆ ಕಡೆಗೆ ತಗೊಂಡೋಗಿ ಅಲ್ಲಿ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಇಲ್ಲಿಗೆ ಜಲ್ಲಿ, ಕಬ್ಬಿಣ ಎಲ್ಲ ಬಂದಿತ್ತು, ಅದನ್ನು ಬೇರೆ ಕಡೆಗೆ ತಗೊಂಡೋಗಿದ್ದಾರೆ. ಆದರೆ ಇಲ್ಲಿಗೆ ಈಗ ಸದ್ಯದಲ್ಲಿ ನಾವು ಪ್ರಪೋಸಲ್ ಕಳಿಸಿ ಇಲ್ಲಿಗೆ ಒಂದು 60 ಲಕ್ಷದ ಎಸ್ಟಿಮೇಟ್ ಹಾಕಿ ನಾವು ಇಮಿಡಿಯೇಟ್ಲಿ ಇಲ್ಲಿ ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿ ಕೆಲವು ಸಂಬಂಧಪಟ್ಟವರು ಇದಕ್ಕೆ ಹೇಳಿದರು. ಆದರೆ ಇಷ್ಟವರೆಗೆ 1.5 ವರ್ಷ ಹತ್ರ ಆಗಕ್ಕೆ ಬಂತು. ಈ ವರ್ಷ ಮಳೆಗಾಲ ಜೋರು ಇದೆ, ಬೇಗ ಶುರು ಆಗಿದೆ. ನಮಗೆ ಇಲ್ಲಿ ನಡೆದಾಡೋಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ತುಂಬ ಕಷ್ಟ ಆಗ್ತಿದೆ. ಮಕ್ಕಳು ಇಲ್ಲಿ ಶಾಲೆಗೆ ಹೋಗೋದೇ ಬಿಟ್ಟು ಬೇರೆ ಕಡೆ ಮಡಿಕೇರಿಗೆ ಹಾಗೂ ಕುಶಾಲನಗರ ಕಡೆ ಹಾಸ್ಟೆಲೆಲ್ಲ ಇರುವಂಥ ಪರಿಸ್ಥಿತಿ ನಮಗೆ ಉದ್ಭವವಾಗಿದೆ. ಇದು ಇವತ್ತಿನ ವಿಷಯ ಅಲ್ಲ, ವರ್ಷಂ ಪ್ರತಿ ಇದೇ ನಮಗೆ ತೊಂದರೆಗಳನ್ನ ನಾವು ಅನುಭವಿಸಿಕೊಂಡು ಬರ್ತಾ ಇದ್ದೀವಿ. ಇತ್ತೀಚೆಗೆ ಹೆಚ್ಚಿದಾಗಿ ಸುಮಾರು ಮಾಧ್ಯಮಗಳು ಬಂದು ಪ್ರಸಾರ ಆಯಿತು. ಆದರೆ ಯಾವುದೇ ಕಾರಣಕ್ಕೂ ನಮ್ಮ MLA ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಇಲ್ಲಿ ಬಂದುಬಿಟ್ಟು ಇವರ ನಮ್ಮ ಯೋಗಕ್ಷೇಮ ಏನಿದೆ, ಏನು ವಿಚಾರ ಅಂತ ಹೇಳುವಂಥ ಕ್ವಶನ್ಸನ್ನು ನಮಗೆ ಇಂದುವರೆಗೆ ಮಾಡಲಿಲ್ಲ. ಆದರೆ ಇಲ್ಲಿನ ಲೋಕಲ್ ರಾಜಕೀಯ ವ್ಯಕ್ತಿಗಳಿದ್ದಾರೆ. ಈ ವ್ಯಕ್ತಿಗಳು ಇವರು MLA ಅವರ ಗಮನಕ್ಕೆ ಮುಟ್ಟಿಸಿದ್ದಾರೆ ಅಂತ ಹೇಳುವಂಥ ವಿಚಾರ ನಮಗೆ ಯಾಕೋ ಅನುಮಾನ ಆಗಿದೆ. ಇವರು ತಿಳಿಸ್ತಾ ಇಲ್ಲ ಅಂತ ಹೇಳುವಂಥ ವಿಚಾರವನ್ನು ನಾವು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ.
ಇನ್ನು ಗ್ರಾಮದಲ್ಲಿ ಮೊಬೈಲ್ ನೆಟ್ವರ್ಕ್ ಸಂಪರ್ಕ ಕೂಡ ಕಡಿಮೆ ಇದ್ದು ಫೋನ್ನಲ್ಲಿ ಮಾತನಾಡುವುದಕ್ಕೂ ಸಮಸ್ಯೆ ಉಂಟಾಗುತ್ತದೆ. ಈ ಗ್ರಾಮದಲ್ಲಿ ಒಟ್ಟು 10ರಿಂದ 15 ಮನೆಗಳಿದ್ದು 35ರಿಂದ 50 ಮಂದಿ ವಾಸಿಸುತ್ತಿದ್ದಾರೆ. ಇಲ್ಲಿನ ಜನರು ಯಾವುದೇ ದಿನನಿತ್ಯದ ಬಳಕೆ ವಸ್ತುಗಳನ್ನು ತೆಗೆದುಕೊಳ್ಳಬೇಕೆಂದ್ರೆ ಸುಮಾರು 10 ಕಿಲೋಮೀಟರ್ ಹೋಗಿ ಪಟ್ಟಣದಲ್ಲಿ ತರಬೇಕಿರುತ್ತೆ. ಅಲ್ಲದೆ ಗ್ರಾಮದಲ್ಲಿ ವಯೋವೃದ್ಧರು, ಅಂಗವಿಕಲರು ಕೂಡ ಇದ್ದು ಇವರೆಲ್ಲರಿಗೂ ಸೇತುವೆ ದಾಟಲು ಭಯಪಡುವ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಇದು ಬರೋಬ್ಬರಿ 40 ವರ್ಷಗಳ ಸಮಸ್ಯೆಯಾಗಿದೆ.
ನಮಗೆ ಮಳೆಗಾಲ ಬಂದರೆ ಹೊಳೆಯಿಂದ ಆ ಕಡೆ ಈ ಕಡೆ ಹೋಗಲಿಕ್ಕೆ ಭಾರಿ ಕಷ್ಟ. ನಮಗೆ ಅರ್ಜೆಂಟಾಗಿ ಪಾಲ ಆಗಲೇಬೇಕು. ಎಷ್ಟೋ ಸಾರಿ ಮನವಿ ಕೊಟ್ಟಿವೆ, ಇಷ್ಟರವರೆಗೆ ಯಾರೂ ಜನಸ್ಪಂದನೆ ಮಾಡಿಲ್ಲ. ಶಾಲೆಗೆ ಹೋಗುವ ಮಕ್ಕಳು ನಮಗೇನಾದರೂ ಸಾಮಾನು ತಗೊಂಡು ಬರಲಿಕ್ಕಾದ್ರೂ ಸಹ ಓಡಾಡಲಿಕ್ಕೆ ಭಾರಿ ಕಷ್ಟ. ಆದಷ್ಟು ಬೇಗ ಮನವಿಯನ್ನು ಸ್ಪಂದಿಸಿ ನಮಗೆ ಸೇತುವೆ ತೂಗು ಪಾಲ ಎಲ್ಲ ಮಾಡಿಕೊಡಬೇಕು ಅಂತ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ.
ನನ್ನ ಹೆಸರು ರಾಜೀವ್ ಅತ್ತಿಯಡಿ ಮನೆ. ನಾನು ಹೇಳುವುದೇನೆಂದರೆ, ನಮ್ಮ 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 ಸೇತುವೆ ಬಗ್ಗೆ ವಿಚಾರ ಎಲ್ಲ ಮಾತಾಡಲಿಕ್ಕೆ ನಮಗೆ ಹೋಗಲಿಕ್ಕೆ ಬರಲಿಕ್ಕೆಲ್ಲ ಭಾರಿ ಕಷ್ಟ ಆಗ್ತದೆ. ನಾವು ಓಟು ಕೇಳಿಕೊಂಡು ಬರ್ತಾರೆ ಶಾಸಕರು. ಓಟು ಮುಂಚೆ ಶಾಸಕರು ಬಂದು ಹೋದ ದಿವಸ ಕೂಡ ಉಂಟು. ಆಗ ನಾವು ಕೇಳಿದ್ದೇವೆ, ಒಂದು 2-3 ಜೀಪೆಲ್ಲ ಬಂದು ನಮ್ಮ ಗ್ರೌಂಡಲ್ಲೇ ಬಂದು ನಿಂತು ನಾವು ಆಗ ಕೇಳಿದೆವು. ಆಗ ಅವರು ಹೇಳಿದರು, ಓಟನ್ನು ನೀವು ಗೆಲ್ಲಿಸಿ, ಆಗ ನಿಮ್ಮಲ್ಲಿ ಬಂದು ಸೇತುವೆಯನ್ನು ನಾವು ಮಾಡಿಕೊಡ್ತೇವೆ ಅಂತ ಇದೇ ಶಾಸಕರು ನಮ್ಮಲ್ಲಿ ಹೇಳಿ ಹೋದವರು. ಈಗ ಯಾವುದೇ ವಿಷಯಗಳನ್ನು ಅವರು ಈಚೆ ತಲೆ ಹಾಕಿ ನೋಡುವುದಿಲ್ಲ, ಯಾವುದೇ ನಮಗೆ ಎಂಥದ್ದು ಇಲ್ಲ ಈಗ.
ಇನ್ನು ಗ್ರಾಮದಿಂದ ಶಾಲೆಗೆ ಹೋಗಲು ಸಾಧ್ಯವಾಗದೆ ಮಕ್ಕಳು ತಂದೆ ತಾಯಿ, ಕುಟುಂಬ ಎಲ್ಲವನ್ನ ತೊರೆದು ಹಾಸ್ಟೆಲ್ ಮತ್ತು ಕುಟುಂಬದವರ ಮನೆಯಲ್ಲಿ ಇದ್ದುಕೊಂಡು ವಿದ್ಯಾಭ್ಯಾಸ ಮಾಡುವಂತಾಗಿದೆ. ಅಲ್ಲದೆ ಕೆಲವೊಮ್ಮೆ ಮಕ್ಕಳನ್ನ ನೋಡಲು ಪಟ್ಟಣಕ್ಕೆ ಹೋಗಲೆಂದು ಸೇತುವೆ ಬಳಿ ಬಂದು ವಾಪಸ್ ಹೋಗುವಂತಾಗುತ್ತದೆ ಎಂದು ಪೋಷಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ನನ್ನ ಹೆಸರು ಅತ್ಯಾಡಿ ಅನಿತಾ ಸುಬ್ಬಪ್ಪ. ನಾನು ಮಾತನಾಡುವುದೇನೆಂದರೆ, ಇದು ನಮಗೆ ಭಾರಿ ಕಷ್ಟ ಆಗ್ತದೆ. ನಾ ಮದುವೆಯಾಗಿ ಒಂದು 40 ವರ್ಷ ಆಯಿತು.
ನನ್ನ ಮಕ್ಕಳಿಗೂ ಭಾರಿ ಕಷ್ಟ ಆಗ್ತದೆ. ಬೇರೆ ನನ್ನ ತಾಯಿ ಮನೆಯಲ್ಲಿ ಮಕ್ಕಳನ್ನು ಶಾಲೆಗೆ ಕಳಿಸಿ ಅವರು ಓದಿಸಿ ಆ ಮಕ್ಕಳನ್ನು ದೊಡ್ಡದು ಮಾಡಿ ನಾವು ಇಲ್ಲಿ ಕರ್ಕೊಂಡು ಬಂದಿದ್ವಿ. ಹಾಗೂ ನನ್ನ ಮೊಮ್ಮಕ್ಕಳನ್ನು ಸಹ ಹೀಗೆ ನನ್ನ ಮಕ್ಕಳು ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ ಹಾಗೆ ನನ್ನ ಮೊಮ್ಮಕ್ಕಳು ಸಹ ಕಷ್ಟಪಡ್ತಾರೆ. ಈ ಕುಟುಂಬದಲ್ಲಿ ಎಲ್ಲ ಮಕ್ಕಳು ಹೊರಗಡೆ ಶಾಲೆಗೆ ಹೋಗಿ ವಿದ್ಯೆ ಕಲಿತಿದ್ದಾರೆ. ಮತ್ತು ಅವರು ಏನು ನಮಗೆ ಒಂದು ಕಷ್ಟ ಅಂತ ಹೇಳುವಂಥದ್ದು ಅವರಿಗೆ ಗೊತ್ತಿಲ್ಲ. ಓಟು ಕೇಳುವಾಗ ಮಾತ್ರ ಬರ್ತಾರೆ, ಯಾವುದೊಂದು ಮಾಡಿಕೊಟ್ಟಿಲ್ಲ, ಮಾಡಿಕೊಡ್ತೀವಿ ಕೊಡ್ತೀವಿ ಅಂತೇಳಿ. ನಾವು ತುಂಬ ಕಷ್ಟದಲ್ಲಿದ್ದೀವಿ. ಒಂದು ಊಟಕ್ಕೆ ಏನಾದ್ರು ಬೇಕಾದರೆ ಒಂದು 6 ತಿಂಗಳಿಗೆ ನಾವು ತಂದು ಎಲ್ಲ ಸ್ಟಾಕ್ ಮಾಡಿ ಇಸುತ್ತೀವಿ. ಎಲ್ಲರೂ ಮಕ್ಕಳನ್ನು ನೋಡಲಿಕ್ಕೆ ಹೋಗಬೇಕಂದ್ರೆ ಇಲ್ಲಿ ಅರ್ಧ ಇಲ್ಲಿಗೆ ಬಂದು ಬಿಟ್ಟು ಮತ್ತೆ ಪುನಃ ಮನೆಗೆ ಹೋಗೋದುಂಟು, ದಾಟ್ಲಿಕ್ಕಾಗೋದಿಲ್ಲ. ರಸ್ತೆಗಳು ಇಲ್ಲ, ಎಲ್ಲ ಮರ ಇದು ಬಿದ್ದು ಕರೆಂಟು ಇರೋದಿಲ್ಲ, ರಸ್ತೆಗಳು ಭಾರಿ ಹದಗೆಟ್ಟಿ ಹೋಗಿದೆ.
ನನ್ನ ಹೆಸರು ಸುತಾನ. ನಾನಿಲ್ಲಿ 10th ತನಕ ಓದಿದ್ದೀನಿ. ಇಲ್ಲಿ ಒಂದು ಸೇತುವೆಯಲ್ಲೇ ತುಂಬ ಕಷ್ಟ ಆಗ್ತದೆ. ಹಾಗಾಗಿ 4ನೇ ಕ್ಲಾಸ್ ತನಕ ನಾನು ಅಜ್ಜಿ ಮನೆಯಲ್ಲಿ ಓದಿದ್ದು, ತುಂಬ ಕಷ್ಟ ಆಗ್ತದೆ ಅಂತೇಳಿ. ಅದರಿಂದ ಮೇಲೆ 5ನೇ ಕ್ಲಾಸಿಂದ ಇಲ್ಲೇ ನಾನು ಓದಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಆದ್ದರಿಂದ ನಮಗೆ ಇಲ್ಲಿಂದ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ನಾವು ಶಾಲೆಗೆ ತುಂಬ ದಿನ ರಜೆ ಹಾಕಿದ್ದು ತುಂಬ ದಿನ ಇದೆ. ಹೀಗಾಗಿ ನನ್ನ ತಮ್ಮ ಇದ್ದಾನೆ, ಅವನು ಇಲ್ಲಿ ಕಷ್ಟ ಆಗ್ತದೆ ಹೋಗಲಿಕ್ಕೆ ಅಂತೇಳಿ ಅರಂತೋಡಿಗೆ ಹೋಗಿದ್ದಾನೆ. ಅಲ್ಲಿ ಹಾಸ್ಟೆಲಿಂದ ಹೋಗೋದು ತುಂಬ ಕಷ್ಟ ಆಗ್ತದೆ. ತಂದೆ ತಾಯಿಯನ್ನು ಬಿಟ್ಟು ನಾವು ಇಲ್ಲಿಂದ ಹೋಗುವುದು. ಅಲ್ಲಿ ಹಾಸ್ಟೆಲಿಗೆ ಎತ್ತುವಾಗ ತಂದೆ ತಾಯಿಯನ್ನು ನೆನಪಾಗುತ್ತದೆ. ಇಲ್ಲಿಂದ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಮತ್ತು ತುಂಬ ವಯಸ್ಸಾದವರೆಲ್ಲ ಇರ್ತಾರೆ, ಅವರು ತುಂಬ ಆ ಕಡೆ ಈ ಕಡೆ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅಂಗವಿಕಲರು ಕೂಡ ಇದ್ದಾರೆ, ಅವರಿಗೆ ಇಲ್ಲಿಂದ ಪಾಲದಲ್ಲಿ ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅವರನ್ನು ಹೊತ್ತುಕೊಂಡು ಅಥವಾ ಅವರನ್ನು ಕೈ ಹಿಡ್ಕೊಂಡು ದಾಟಿಸಬೇಕು, ಇಲ್ಲದ್ರೆ ಅವರು ಹೋಗ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅಥವಾ ಇಲ್ಲಿಗೆ MLA ಅವರು ಖುದ್ದು ಆಗಿ ಇಲ್ಲಿ ಬಂದು ನೋಡಬೇಕು.
ಇನ್ನು ಆಸ್ಪತ್ರೆ ವ್ಯವಸ್ಥೆಯಂತೂ ಗ್ರಾಮದವರಿಗೆ ಮರೀಚಿಕೆ ಎಂದರೆ ತಪ್ಪಾಗಲಾರದು. ಏಕೆಂದರೆ ಸಾಮಾನ್ಯ ಜನರೇ ಸೇತುವೆ ದಾಟಲು ಸಾಹಸ ಮಾಡುವಂತಹ ಪರಿಸ್ಥಿತಿ. ಇನ್ನು ಅನಾರೋಗ್ಯ ಬಂದರೆ ಅವರು ಪಟ್ಟಣಕ್ಕೆ ಹೋಗಿ ಚಿಕಿತ್ಸೆ ಪಡೆಯೋದು ಬಹಳ ದೂರದ ಮಾತು. ಆಂಬ್ಯುಲೆನ್ಸ್ ಕೂಡ ಊರಿಗೆ ಹೋಗುವುದಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಶಾಸಕರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಿಲ್ಲ. ಇನ್ನು ಗ್ರಾಮಸ್ಥರ ಹೇಳಿಕೆಯ ಪ್ರಕಾರ ಜಿಲ್ಲಾಡಳಿತವು ತಾತ್ಕಾಲಿಕ ಸೇತುವೆ ನಿರ್ಮಾಣಕ್ಕೆ ಅಥವಾ ದುರಸ್ತಿಗೆ 1500 ರೂಪಾಯಿಗಳನ್ನು ಕೊಡುತ್ತದೆ. ಆದರೆ ಈ ನದಿಗೆ ಮರದಲ್ಲಿ ತಾತ್ಕಾಲಿಕ ಸೇತುವೆ ನಿರ್ಮಿಸಬೇಕಾದರೂ ಬರೋಬ್ಬರಿ 10,000ದ ಮೇಲಾಗುತ್ತದೆ. ಸಮಸ್ಯೆಗಳನ್ನು ಉನ್ನತ ಅಧಿಕಾರಿಗಳ ಗಮನಕ್ಕೆ ತರುವ ಕೆಲಸ ಮಾಡಿದ್ದೇವೆ. ಅಲ್ಲದೆ ಗ್ರಾಮ ಪಂಚಾಯಿತಿಗೆ ಯಾವುದೇ ಆದಾಯವಿಲ್ಲ ಮತ್ತು ಸೇತುವೆ ನಿರ್ಮಾಣಕ್ಕೆ 25ರಿಂದ 40 ಲಕ್ಷದವರೆಗೆ ಬೇಕಾಗುತ್ತದೆ. ಇದನ್ನು ಗಮನಕ್ಕೆ ತರಲಾಗಿದೆ ಎಂದಿದ್ರು.
ನನ್ನ ಹೆಸರು ಬಿದ್ದಪ್ಪ ಅಂತೇಳಿ. ನಾನು ಚೆಂಬು ಗ್ರಾಮ ಪಂಚಾಯತಿ PDO ಆಗಿ ಕಳೆದ 6 ತಿಂಗಳಿಂದ ಕೆಲಸ ನಿರ್ವಹಿಸಿದ್ದೇನೆ. ಕಟ್ಟಪಾಡಿ ಹೊಂಬಾಳೆ ಎಂಬಂಥ ಜಾಗದಲ್ಲಿ ಒಂದು 4-5 ಕುಟುಂಬಗಳಿಗೆ ರಸ್ತೆ ಸಂಪರ್ಕವಿಲ್ಲದೆ ತುಂಬ ತೊಂದರೆ ಅನುಭವಿಸ್ತಿದ್ದಾರೆ. ಇದರ ಬಗ್ಗೆ ಸ್ಥಳೀಯ ಪತ್ರಿಕೆಗಳಲ್ಲಿ ಹಾಗೂ ಮೀಡಿಯಾಗಳಲ್ಲಿ ಬಂದಂಥ ವರದಿ ಅನುಸಾರ ನಾನು ಸ್ಥಳ ಪರಿಶೀಲನೆ ನಡೆಸಿರ್ತೇನೆ. ಅಲ್ಲಿ ಕಂಡುಬಂದಂತಹ ದೃಶ್ಯ ತುಂಬ ಶೋಚನೀಯವಾಗಿದೆ. ಅದಕ್ಕೆ ಬೇಕಾದಂತಹ ಮೊತ್ತವನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಭರಿಸಲು ಸಾಧ್ಯವಿಲ್ಲ. ಇದರ ಬಗ್ಗೆ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ತಾತ್ಕಾಲಿಕವಾಗಿ ವಾರ್ಷಿಕವಾಗಿ ನಾವು ಪಾಲ ಕಟ್ಟಲಿಕ್ಕೆ, ಅವರಿಗೆ ಆ ಹೊಳೆ ದಾಟಲಿಕ್ಕೆ ಅಂತ ವ್ಯವಸ್ಥೆಗೆ 1500 ರೂಪಾಯಿ ಪ್ರತಿ ವರ್ಷ ಪಾವತಿ ಮಾಡ್ತಾ ಇದ್ದೇವೆ. ಇದಕ್ಕೆ ಖಂಡಿತವಾಗಿಯೂ ಸರ್ಕಾರದ ವತಿಯಿಂದ ದೊಡ್ಡ ಮೊತ್ತವನ್ನು ಮಂಜೂರು ಮಾಡಿ ಅವರಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ಸರ್ಕಾರ ಪ್ರಯತ್ನಿಸಬೇಕು ಅಂತ ಹೇಳುವಂಥ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮತ ಕೇಳಲು ಬಂದು ಮತ ಪಡೆಯುತ್ತಾರೆ, ಆದರೆ ಮೂಲಭೂತ ಸೌಕರ್ಯ ನೀಡದೆ ಇತ್ತ ತಿರುಗಿಯೂ ನೋಡದೆ ಇರ್ತಾರೆ. ಶಾಸಕರಾದ ಸಿಎಂ ಆಪ್ತರಾಗಿರುವ ಎಸ್ ಪೊನ್ನಣ್ಣ ಇತ್ತ ಗಮನ ಕೊಟ್ಟು ಸೇವೆ ಮಾಡಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇಲ್ಲವಾದಲ್ಲಿ ಮುಂದಿನ ಚುನಾವಣೆಯಲ್ಲಿ ಮತದಾನವನ್ನು ಬಹಿಷ್ಕರಿಸ್ತೇವೆ ಎಂದು ಗ್ರಾಮಸ್ಥರು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಬರೋಬ್ಬರಿ 40ರಿಂದ 50 ವರ್ಷಗಳಿಂದ ಗ್ರಾಮಸ್ಥರು ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ವರದಿಯ ನಂತರವಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗ್ರಾಮಕ್ಕೆ ತೆರಳಿ ಜನರ ಸಮಸ್ಯೆಯನ್ನು ಆಲಿಸಿ ಗ್ರಾಮಕ್ಕೆ ಕಾಯಾಕಲ್ಪ ಒದಗಿಸಿ ಸೇತುವೆ ನಿರ್ಮಿಸಲು ಮುಂದಾಗ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.